ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಕ್ಕ ಮಹಾದೇವಿ ಜಗದ ಸ್ತ್ರೀಕುಲದ ಬೆಳಕು: ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ವಚನ ಸಾಹಿತ್ಯದ ದೀವಿಗೆ ವೀರ ವಿರಾಗಿಣಿ ಅಕ್ಕ ಮಹಾದೇವಿಯ ವೈಚಾರಿಕ ಪ್ರಜ್ಞೆಯ ವೈರಾಗ್ಯದ ಧೀರೋದಾತ್ತ ಬದುಕು ಇಂದಿಗೂ ವಿಸ್ಮಯವಾಗಿದ್ದು, ಅಕ್ಕ ಜಗದ ಸ್ತ್ರೀಕುಲದ ಬೆಳಕಾಗಿದ್ದರೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಅಭಿಪ್ರಾಯಪಟ್ಟರು. ನಗರದ ಕೃಷ್ಣಮೂರ್ತಿಪುರಂನ ನಮನ ಕಲಾಮಂಟಪದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಏರ್ಪಡಿಸಿದ್ದ ಮಹಾಶರಣೆ ಅಕ್ಕ ಮಹಾದೇವಿ ಜಯಂತಿ ಹಾಗೂ ರಾಜ್ಯ ಮಟ್ಟದ ಅಕ್ಕ ಮಹಾದೇವಿ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬದುಕಿಗಾಗಿ ವೈವಾಹಿಕ ಬದುಕನ್ನೇ ನಿರಾಕರಿಸಿ ಸಮಾಜದ ಕಟ್ಟುಪಾಡುಗಳನ್ನು, ನೀತಿ ನಿಯಮಗಳನ್ನು ಧಿಕ್ಕರಿಸಿ ಸತ್ಯಾನ್ವೇಷಣೆಯ ಹಾದಿಯಲ್ಲಿ ನಡೆದ ಅಕ್ಕನ ಧೀರ ಬದುಕು ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವೆಂದರು. ಇದಕ್ಕೂ ಮುನ್ನ ಅಕ್ಕ ಮಹಾದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾದ ವಲಯ ಉಪಾಧ್ಯಕ್ಷ ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ ಅವರು ಮಾತನಾಡಿ, ಅಕ್ಕ ಮಹಾದೇವಿ ಅವರಂತಹ ಮಹನೀಯರ ಮಹಾತ್ಮರ ಕುರಿತು ಮಾತನಾಡಬೇಕೆಂದರೆ, ಕನಿಷ್ಠ ಅವರ ಹೆಸರು ಹೇಳಬೇಕೆಂದರೆ ನಾವು ಬಹಳ ಪರಿಶುದ್ಧರಾಗಿರಬೇಕು, ನೈತಿಕತೆ ಹೊಂದಿರಬೇಕು, ಯೋಗ್ಯತೆ ಇರಬೇಕು ಎಂದು ಅಕ್ಕನ ಎತ್ತರದ ಬದುಕಿನ ಬಗ್ಗೆ ಹೇಳಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಖ್ಯಾತ ಲೇಖಕಿ ಹಾಗೂ ಶಿಕ್ಷಕಿ, ಪ್ರಸ್ತುತ ಮರಿಮಲ್ಲಪ್ಪ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣಾಧಿಕಾರಿಯಾಗಿರುವ ಮಂಗಳ ಮುದ್ದುಮಾದಪ್ಪ ಮತ್ತು ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷೆ, ಶರಣ ತತ್ವ ಪ್ರಚಾರಕಿ ಶಾರದಾ ಶಿವಲಿಂಗಸ್ವಾಮಿ ಹಾಗೂ ಪ್ರಕಾಶಕಿ ಎಸ್ ವಿ ಪವಿತ್ರ ಅವರುಗಳಿಗೆ ಅಕ್ಕ ಮಹಾದೇವಿ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಮಂಗಳ ಮುದ್ದುಮಾದಪ್ಪ ಅವರು ಮಾತನಾಡಿದರು. ಮೈಸೂರು ನಗರ ಘಟಕದ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಗು ಸದಾನಂದಯ್ಯ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಚಿಂತಕ ಶಾಂತರಾಜೇ ಅರಸ್ ಅವರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ ಅವರು ಪ್ರಾಸ್ತಾವಿಕ ಭಾಷಣ ಮಾಡಿ ಎಲ್ಲರನ್ನೂ ಸ್ವಾಗತಿಸಿದರು. ಚನ್ನಬಸಪ್ಪ ದಂಪತಿಗಳು ಸುಶ್ರಾವ್ಯವಾಗಿ ವಚನ ಗಾಯನ ಮಾಡಿದರು.
ಬರಬಹುದಾದಂಥ ರೀತಿಯ ವಚನಗಳು ಅವರಲ್ಲಿದ್ದಾವೆ. ಎಂತಹ ಮಾನವೀಯ ಯಾವುದೇ ಮಗ್ಗಲಿಗೆ ತೆಗೆದು ನೋಡಿದರೂ ಅಕ್ಕಮಹಾದೇವಿಯ ವಚನ, ಯಾವುದೇ ವಚನ ತೆಗೆದುಕೊಂಡರೂ ಸಹ ಅಷ್ಟು ಮೌಲಿಕವಾದಂತಹ ಮಾತುಗಳಿದ್ದಾವೆ. ಹನ್ನೆರಡನೇ ಶತಮಾನದ ಅಕ್ಕಮಹಾದೇವಿಯನ್ನು ನಾವು ಯಾಕೆ ಇವತ್ತು ನೆನೆಸ್ಕೊಳ್ತಾ ಇದ್ದೇವೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗ್ತದೆ.
ಹನ್ನೆರಡನೇ ಶತಮಾನದ ವಚನಕಾರರು ಬಸವಣ್ಣ ದಯೇ ಧರ್ಮದ ಮೂಲ ಎನ್ನುವ ಮಾತನ್ನು ಈ ಜಗತ್ತಿಗೆ ಧರ್ಮದ ಸೂಕ್ಷ್ಮತೆಯನ್ನು ಕೇವಲ ಕೇವಲ ಒಂದೆರಡು ವಾಕ್ಯಗಳಲ್ಲಿ ಸ್ಪಷ್ಟಪಡಿಸಿದರು. ಅಕ್ಕಮಹಾದೇವಿಯ ಅಂಥದ್ದೇ ಮಾತನಾಡ್ತಾಳೆ. ತನ್ನ ಮನೆ ಒಳಗೆ ಒಂದು ಕೂಸತ್ರೆ ಮರುಗುವ ಇವಳು ನೂರಾರು ಮೀನುಗಳನ್ನು ತಂದು ಸಾಯಿಸ್ತೀಯಲ್ಲ, ನಿನಗೇನನ್ಬೇಕು ಎನ್ನುವಂಥ ಮಾತು. ಎಂಥ ಅದ್ಭುತವಾದ ಒಂದು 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 ಪ್ರಾಣಿ ದಯೆಯನ್ನು ಕುರಿತು ಮಾತನಾಡುವಂಥದ್ದು. ಒಂದು ಸಣ್ಣ ವಿಷಯ, ಒಂದು ಶೂ ಕೊಡಿಸ್ತಾ ಇದ್ದರು ಸರ್, ಕಾಲಿಲ್ಲದವರ ಇರವರ ಶೂ ಹಾಕ್ಕೊಳ್ದೇ ಇರೋರು ನೋಡಿ ನಮ್ಮ ಮನಸ್ಸು ಮರುಗೋದಿಲ್ಲ. ಅದು ನಮಗೆ ಶೂ ಕೊಡಿಸ್ಲಿಲ್ಲ ಅಂತ ಅಪ್ಪನನ್ನು ನಿಂದಿಸುವ, ಹೊಡೆಯುವ ಈ ಸಮಾಜದ ಮಧ್ಯದಲ್ಲಿ ಹತಾಶರಾಗುವ, ತಮ್ಮ ಪ್ರಾಣ ತಾವು ಕಳೆದುಕೊಳ್ಳುವಂಥ ಹತಾಶರ ಸ್ಥಿತಿಯಲ್ಲಿ ಹಸಿವಾದರೆ ವಿಷಾನ್ನಗಳುಂಟು ಎನ್ನುವಂಥ ಒಂದು ಧೈರ್ಯವನ್ನು ತುಂಬುತ್ತಾನೆ. ಅಂಜಬೇಕಾಗಿಲ್ಲ ನೀವು. ಹಸಿವಾಯಿತು ಅಂದಾಕ್ಷಣ ನಿನ್ನ ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಬದುಕೋದಕ್ಕೆ ಮಾರ್ಗಗಳಿದ್ದಾವೆ. ಇಂಥ ಇಡೀ ವಚನದಲ್ಲಿ ಬದುಕನ್ನು ಹೇಗೆ ಎದುರಿಸ್ಬೇಕು ನಾವು ಎನ್ನುವಂಥ ಎಚ್ಚರಿಕೆಯ ಮಾತನ್ನು, ಒಂದು ಜಾಗೃತಿಯ ಮಾತನ್ನು ಸಾರ್ವಕಾಲಿಕಕ್ಕೆ ಸಾರಿದ್ದಾರೆ. ಆವತ್ತಲ್ಲಿ ಎಷ್ಟು ಸುಭಿಕ್ಷವಾಗ್ತದೆ. ಬಸವಣ್ಣ ಹೇಳ್ತಾನೆ, ಹೊನ್ನಿನೊಳಗೊಂದೆಳೆ ಅಂತ ಎನ್ನುವಂಥ ಮಾತನ್ನು, ಅನ್ನದೊಂದಗಳ ನಾಳಿಂಗೆ ಹಿಂದಿಂಗೆ ನಾಳಿಂಗೆ ಅಂದರೆ ಸಂಗ್ರಹಿಸಿಬಿಟ್ರೆ ನಿನ್ನಾಣೆ ನಿನ್ನ ಪ್ರಮಥರಾಣೆ ಅಂತಾನೆ. ಎಂಥ ಮಾತಿವೆಲ್ಲ ಶರಣರು. ನಮಗಿವತ್ತು ಎಷ್ಟು ಇದು ಯಾಕೆ ನಾವು ಇಂಥ ಕಾರ್ಯಕ್ರಮನ ಮತ್ತೆ ಮತ್ತೆ ಮಾಡಬೇಕು ಅಂತಂದ್ರೆ ಈ ಕಾರಣವಾಗಿ. ಇಂಥ ಸದ್ವಿಚಾರಗಳು ನಮ್ಮ ಒಳಗೆ ಬೀಜವಾಗಿ ಅಂಕುರಿಸಿದರೆ ಯಾವತ್ತೋ ಒಂದು ದಿವಸ ಫಲ ಕೊಡ್ತವೆ. ಯಾವತ್ತೋ ನಾನು ಇಲ್ಲೇನೋ ಒಂದು ಕೆಟ್ಟ ಕೆಲಸ ಮಾಡ್ತಾ ಹೋದಾಗ ಬಸವಣ್ಣ ನೆನಪು ಬರ್ತಾನೆ. ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅನ್ಬೇಕಾ, ನೀನೇನು ಕೆಟ್ಟ ಮಾತಾಡ್ತೀಯಪ್ಪ ಅಂತ ಎಚ್ಚರಿಕೆ ಕೊಡ್ತೀನಿ. ಏನಯ್ಯ ನೀನು ಲಂಚ ತಿಂತೀಯಲ್ಲ, ಯಾಕೆ? ನಾವು ಓದಿದ್ರೆ ನಮ್ಮ ಮನನ ಮಾಡ್ಕೊಂಡು ನಮ್ಮ ಚಿತ್ತದೊಳಗೆ ಇದ್ದಾಗ ಅವರು ಎಚ್ಚರಿಸ್ತಾರೆ ನಮ್ಮನ್ನು. ಅದು ಇಲ್ಲದೇನೆ ಇದ್ದರೆ, ಓದ್ದೇನೆ ಇದ್ದರೆ ನಮ್ಗೆ ಯಾಕೆ ಬೇಕು ಅದು ವಚನ? ನೋಡಿ, ಕಟ್ಟಾಕ್ಬಿಡ್ತಾರೆ ಕೆಲವರೆಲ್ಲ, ಕಟ್ಟಾಕ್ಬಿಟ್ಟಿದ್ದಾರೆ. ಕಟ್ಟಾಕೋದಲ್ಲ, ಇದು ಎಲ್ಲರಿಗೂ ತೆರೆದ ಪುಸ್ತಕ, ತೆರೆದ ಹೃದಯ. ವಚನ ಸಾಹಿತ್ಯ ಅಂತಂದರೆ ಒಂದು ಸಿದ್ಧಾಂತ, ಎಲ್ಲ ಧರ್ಮಗಳ ಸಾರವೂ ಇದರ ಗರ್ಭದಲ್ಲಿ ಇದೆ. ಯಾವುದನ್ನು ಹೆಕ್ಕಿ ತೆಗೆದರೂ ಆ ತತ್ವವನ್ನು, ನೀತಿಯನ್ನು, ಈ ಜಗತ್ತನ್ನು ಬೆಳಗಿಸುವ ಮಾತುಗಳನ್ನು ರಾಜು ಅವರು ಹೇಳಿದಾಗೆ ಇದ್ದಾವದ್ರೊಳಗೆ. ಅದು ನಮ್ಮದು ನಡೆಯ ಕೊರತೆಯ ಹೊರತು, ನುಡಿಯ ಕೊರತೆಯ ಹೊರತು ನಮ್ಮ ವಚನಕಾರರ ಕೊರತೆ ಅಲ್ಲ.
ಅದರ ತಳಹದಿನೇ ಅನುಭವ ಮಂಟಪ. ಅಲ್ಲಿದ್ದವರೆಲ್ಲ ಯಾರು? ಶೂನ್ಯ ಪೀಠಾಧಿಪತಿ ಅಲ್ಲಮ, ಬಸವಣ್ಣ, ಹೀಗೆ ಎಲ್ಲರೂ ಮಹಾಪ್ರಬುದ್ಧರಲ್ಲಿರ್ತಾರೆ. ಎಲ್ಲರೊಳಗೆ ಒಂದಾಗಿ ಅವರು ಅಲ್ಲಿ ಸೇರ್ಕೋತಾರೆ. ಸೇರ್ಕೊಂಡು ಸುಮ್ಮನಿರಲ್ಲ, ಒಂದಷ್ಟು ದಿನಗಳಿದ್ದು ಬರವಣಿಗೆ ಮಾಡ್ತಾರೆ, ವಚನ ಕ್ರಾಂತಿಯನ್ನು ಮಾಡ್ತಾರೆ. ಅವ್ರ ಜೊತೆಲೆಲ್ಲ ಸೇರಿಕೊಂಡು ಅವರ ಗುರಿ ಇದ್ದದ್ದು ಶ್ರೀಶೈಲಕ್ಕೆ ಹೋಗೋದು, ಸೇರಬೇಕು, ಅಲ್ಲಿ ಐಕ್ಯ. ಅವಕ್ಕೆಲ್ಲ ಅಕ್ಕ ಮಹಾದೇವಿಯನ್ನು ಆವಾಹನೆ ಮಾಡ್ಕೋಬೇಕು ಅಂಥ ಶಕ್ತಿ ಅವರು. ಅವರು ಬರೀ ಅವರೆಲ್ಲ ಅಷ್ಟೇ, ಬಸವಣ್ಣ ಇರ್ಬೋದು, ಎಲ್ಲ ಮಹನೀಯರಿದ್ದಾರೆ, ಮಹಾತ್ಮರೆಲ್ಲ. ಇವರೆಲ್ಲ ಮೇಲ್ನೋಟಕ್ಕೆ ಹುಟ್ಟಿದಾಗಷ್ಟೇ ಮನುಷ್ಯರವರು. ಬೆಳೀತಾ ಬೆಳೀತಾ ಅವರು ಮಹಾತ್ಮರಾಗಿ ಕೊನೆಗೆ ಮಹಾತ್ಮರು ದೈವತ್ವಕ್ಕೆ ಇರ್ತಾರೆ. ಹಾಗೆ ಅಕ್ಕ ಅಕ್ಕ ಮಹಾದೇವಿ ಕೂಡ ದೈವತ್ವ ದೈವತ್ವವನ್ನು ಕಂಡವರು. ಇನ್ನೊಬ್ಬರಿಲ್ಲ ಅವರ ಸಮಕ್ಕೆ. ಅಕ್ಕ ಮಹಾದೇವಿಯ ಸಮಕ್ಕೆ ಮತ್ತೊಬ್ಬ ಮತ್ತೊಬ್ಬರಿಲ್ಲ. ವೀರ ವಿರಾಗಿಣಿ ಅಂತ ಹೇಳ್ತಾರೆ, ವೈರಾಗ್ಯ ಮೂರ್ತಿ ಅಂತಾರೆ, ವೈರಾಗ್ಯ ದೇವತೆ ಅಂತಾರೆ. ಅವರಿರೋಷ್ಟು ಉಪಾಧಿಗಳು ಮತ್ತು ಯಾರಿಗೂ ಇಲ್ಲ. ಅವರು ಕೊಟ್ಟು ಹೋಗಿರ್ತಕ್ಕಂಥ ವಚನಗಳಿದೆಯಲ್ಲ, ಅದನ್ನು ಓದಬೇಕು. ಸಾವಿರ ಓದಿದ್ರೆ ಅರ್ಥವಾಗಲ್ಲ. ಕೆಲವು ವಿಚಾರಗಳನ್ನ ನಾಲ್ಕಾರು ಬಾರಿ ಓದಿದ್ರೆ ಅದು ನಮ್ಮಲ್ಲಿ ಅಂತರ್ಗತವಾಗುತ್ತೆ. ಸುಮ್ಮನೆ ಓದ್ಕೊಂಡು ಹೋಗ್ಬಿಟ್ರೆ ಸುಮ್ಮನೆ ಸಿನಿಮಾ ನೋಡ್ಕೊಂಡು ಬಂದಂಗೆ ಆಗುತ್ತೆ ಅಷ್ಟೇ. ಓದಿ ಅರಗಿಸ್ಕೋಬೇಕು. ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಂತರ ನೆಕ್ಸ್ಟ್ ಜನ್ರೇಷನ್ನು, ಇವೆಲ್ಲರನ್ನೂ ವಚನಗಳ ಜೊತೆಯಲ್ಲಿ ಕರ್ಕೊಂಡೋಗ್ಬೇಕು ನಾವು. ಅಕ್ಕ ಮಹಾದೇವಿದಲ್ಲ ನಾನ್ನೂರ ಮೂವತ್ತೆರಡು ವಚನಗಳಿವೆಯಲ್ಲ, ಆ ನಾನ್ನೂರ ಮೂವತ್ತೆರಡು ವಚನಗಳನ್ನ ಓದಿ ಅರಗಿಸ್ಕೊಬಿಟ್ರೆ ನಾವು ಇನ್ನೇನೂ ಬೇಕಾಗಿಲ್ಲ ನಮಗೆ. ಆ ನಾನ್ನೂರ ಮೂವತ್ತ ಎರಡು ವಚನಗಳೇನಿದೆಯೋ ಅದು ಜ್ಞಾನದ ಅಮೃತದಲ್ಲಿ ಅದ್ದಿ ತೆಗೆದಿರ್ತಕ್ಕಂಥದ್ದು ಆ ಮಹಾತಾಯಿ. ಅವರೆಲ್ಲ ಯುಗಕ್ಕೊಬ್ಬರು. ಈಗ ಹನ್ನೆರಡನೇ ಶತಮಾನ ಇದೆಯಲ್ಲ, ಹನ್ನೆರಡನೇ ಶತಮಾನವನ್ನು ಬಸವಯುಗ ಅಂತ ಕರಿತೀವಿ. ಅದೇ ಹತ್ತನೇ ಶತಮಾನವನ್ನು ನಾವು ಪಂಪಯುಗ ಅಂತ ಕರಿತೀವಿ. ಈಗ ನಮ್ಮ ಇಪ್ಪತ್ತನೇ ಶತಮಾನವನ್ನು ಕುವೆಂಪು ಯುಗ ಅಂತ ಕರಿತೀವಿ. ಅವರೆಲ್ಲ ಯುಗ ಪುರುಷರು.
ಅಕ್ಕ ಮಹಾದೇವಿಯವರು ಇವ್ರ ಬಗ್ಗೆ ಎಲ್ಲ ಮಾತಾಡಿ ಅಂದರೆ ಬಹಳ ನಮಗೆ ಇದಾಗ್ತದೆ. ಅವರೆಲ್ಲ ದಿವ್ಯ ಪುರುಷರು, ಈ ನೆಲದ ಪುಣ್ಯ ಪುರುಷರು, ಈ ನೆಲದ ಮಹಾಮಾತೆಯರು. ನಾವು ಅವ್ರು ಕೊಟ್ಟತಕ್ಕಂಥ ಒಂದು ಸಾಮಾಜಿಕ ಸಂದೇಶವನ್ನು ಎಷ್ಟು ಪಾಲನೆ ಮಾಡ್ತಿದ್ದೀವಿ ಅನ್ನೋದು ಬಹಳ ಮುಖ್ಯವಾಗ್ತದೆ. ಅವ್ರು ಸಮಾಜಕ್ಕೆ ಏನಂತ ಬದುಕಿ ಅಂತ ಹೇಳಿದ್ರು, ಆ ಬದುಕನ್ನು ನಾವು ಬದುಕ್ತಾ ಇದ್ದೀವ ಇವತ್ತು, ಆ ನಡವಳಿಕೆಯನ್ನು ನಡವಳಿಸ್ತಿದ್ದೀವ ನಾವು ಸಮಾಜದಲ್ಲಿ.
ಅವರ ಒಂದು ಶಾಂತಿ ಸಂದೇಶ, ಅವರ ಒಂದು ಈ ಸಮಾಜಮುಖಿ ಮಾರ್ಗಗಳು, ಸಮಾಜದ ದೃಷ್ಟಿಕೋನಗಳನ್ನು ನಾವು ಪಾಲಿಸ್ತಾ ಇದ್ದೀವ ಅನ್ನೋ ಪ್ರಶ್ನೆ ಬಂದಾಗ ನಾವೆಲ್ಲ ನಗಣ್ಯರಾಗ್ತೀವಿ, ನಾವು ಯಾತಕ್ಕೂ ಬರದೇ ಇರೋರಾಗ್ತೀವಿ. ನಮ್ಮಲ್ಲಿ ಯಾವತ್ತು ನಾವು ಸಮಾಜದಲ್ಲಿ ಸಮಾಜಕ್ಕೋಸ್ಕರ ಬದುಕ್ತಿದ್ದಾನಪ್ಪ ಅಂದಾಗ ಮಾತ್ರ ನಾವು ಸಮಾಜದ ಬಗ್ಗೆ ಮಾತಾಡ್ಬೋದೇ ಹೊರತು.